ಕಾರಣ ಅನ್ನೋದು ಒಂದು ಸ್ಮಾಲ್ ಸ್ಮಾಲ್ ಸೀಕ್ವೆನ್ಸ್ ಇದೆ, ಅದು ಭಾಳ ಬ್ರಿಲಿಯಂಟಾಗಿ ಮಾಡಿದ್ದಾರೆ. ಆ್ಯಂಡ್ ಫಸ್ಟ್ ಹಾಫ್ಲಿ ಬೇರೆ ಕ್ಯಾರೆಕ್ಟರ್ ತೋರಿಸ್ತೇನೆ, ಒಬ್ಬನೇ ಕ್ಯಾರಿ ಮಾಡೋದಿದೆಯಲ್ಲ, with only some characters coming. Sudharani, Achyuth ಬರ್ತಾರೆ, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಬರ್ತಾರೆ. ಬಟ್ ಇಡೀ ಸಿನಿಮಾ ಫಸ್ಟ್ ಹಾಫ್ ಕ್ಯಾರಿ ಮಾಡೋದು ಭಾಳ ಕಷ್ಟ. But in that way Vamshi ಭಾಳ ಪ್ರಾಮಿಸಿಂಗ್ ಆಗಿ ಕಾಣ್ತಾರೆ.
ಶಿವಣ್ಣ, ಆ ಸಿನಿಮಾದಲ್ಲಿ ನಿಮ್ಗೆ ಯಾವ ಕಂಟೆಂಟ್ ತುಂಬಾ ಹತ್ರ ಅನ್ಸ್ತು?
ಅಂದರೆ ನ್ಯಾಚುರಲಿ ಎಲ್ಲ ಮನುಷ್ಯನು ಫೇ ಫೇಸ್ ಮಾಡೋ ಪ್ರಾಬ್ಲಮ್ ಇದೆ. See, it might be not only one problem ಅಂತ, ತಂದೆ ತಾಯಿ ಪ್ರಾಬ್ಲಮ್ ಅಂತಂದ್ರೆ ಎನಿ ಪ್ರಾಬ್ಲಮ್, ಒಂದು ಪ್ರಾಬ್ಲಮ್ ಅಂತ ಬಂದ ಮನುಷ್ಯ ಫೇಸ್ ಮಾಡ್ತಾನೆ. ಅದೆಲ್ಲ ಒಂದು ಭಯ ಇರುತ್ತೆ, ಲೈಫ್ ಒಂದು ಸ್ಕೇರ್ ಇರುತ್ತೆ, ಏನು ಮಾಡೋದು, what next ಅನ್ನೋದೊಂದು ಇರುತ್ತೆ. ಇದು ಸರಿ ಹೋಗುತ್ತಾ ಇಲ್ವಾ, ಇಲ್ಲ what should I live or not, ಬದುಕಬೇಕಾ ಬೇಡವಾ, ಆ ಒಂದು ಕನ್ಫ್ಯೂಷನ್ ಇರುತ್ತೆ. ಅವಾಗ ಏನಾಗುತ್ತೆ, ಮಿರಾಕಲ್ಸ್ ಹ್ಯಾಪನ್ ಆಗುತ್ತೆ. ಅದು ಯಾವ್ಯಾವ ರೂಪದಲ್ಲೇ ಬರುತ್ತೆ. ಫಸ್ಟ್ ಮಿರಾಕಲ್ ಆಗೋದೇ ಇವ್ರಿಗೆ ಯಾವಾಗ ಅಂದರೆ, ಆಕ್ಸಿಡೆಂಟ್ ಆದಮೇಲೆ ನಾನು ಒಬ್ಬ ಪಿಜ್ಜಾ ಬಾಯ ಬಂದು ಕಾಪಾಡ್ತೀನಿ, ಅದೇ first miracle. And next miracle is heroine coming and same telling ಒಂದಿದು. Third miracle is that ಬಾ that man village ತೋರಿಸ್ತೀವಿ ನೋಡಿ, ರಾಜಣ್ಣ ಅಂತ ಕ್ಯಾರೆಕ್ಟರ್, ಅದೊಂದು ಥರ್ಡ್ ಮಿರಾಕಲ್. ಈಗ ಅವನೊಂದು ಎಮೋಷನಲ್ ಸ್ಟೋರಿ. ಸೊ ಎಲ್ಲದನ್ನು ಕನೆಕ್ಟ್ ಮಾಡ್ತಾ ಹೋಗ್ತಾರೆ. We have to connect with emotions. Miracles ಯಾವಾಗಲೂ ಆಗುತ್ತೆ, ಕೆಲವ್ರಿಗೆ ಆಗುತ್ತೆ, ಕೆಲವ್ರಿಗೆ ಆಗಲ್ಲ ಅಷ್ಟೇ.
ಸಿನಿಮಾದ ಟ್ಯಾಗ್ ಲೈನ್ ತುಂಬಾ ಕಾಡುವಂಥದ್ದು, ಬೆಳಕಿನಾಚಿನ ಬೆಳಕು ಅಂತಂದ್ರೆ ಬೆಳಕೆ ನಾಚಿನ ಬೆಳಕು ಅಂತ ಅಂದ್ಬಿಟ್ಟು.
ಅಮ್ಮ ಬೆಳಕೆ
ಅಲ್ಲ, ಸಿನಿಮಾದ ಟ್ಯಾಗ್ ಲೈನ್ ತುಂಬಾ ಕಾಡುವಂಥದ್ದು, ಯಾಕಂದ್ರೆ ಅರ್ಥ ಅರ್ಥ ಬಹಳಷ್ಟಿದೆ. ಯಾಕಂದ್ರೆ ಏನೋ ಒಂದು ಘಟನೆ ಆದಾಗ ಜೀವನ ಮುಗಿದೋಯ್ತು ಅನ್ಕೋಬಿಡ್ತಾರೆ, ಅದ್ರ ಆಚೆಗೂ ಬದುಕಿದೆ ಅಂತ ಅನ್ನೋದು.
ಇಲ್ಲ, ಎಲ್ಲರಿಗೂ ಪ್ರಾಬ್ಲಮ್. ಇವಾಗ ನಮಗೆ ಫ್ಯಾಮಿಲಿ ಪ್ರಾಬ್ಲಮ್ ತಗೊಳ್ಳಿ, ನಮಗೆ ಬಂದಾಗ ಪ್ರಾಬ್ಲಮ್ ಲೈನಾಗಿ ಬರ್ತಾನೆ ಇರುತ್ತೆ. ಬಟ್ ಅದಕ್ಕಿಂತ ಆಚೆ we have to come out of it and see a new light. ಆ ನ್ಯೂ ಲೈಟ್ ಬರಬೇಕಾದ್ರೆ ನಾವು ತಾಳ್ಕೊಂಡು ಹೋಗ್ಬೇಕು. ಆ ಲಾಸ್ನ ತಾಳ್ಕೊಂಡು ಹೋಗೋನೇ ಮನುಷ್ಯ. ತಾಳಕ ಮೆನಿ ರೂಪದಲ್ಲಿ ಅದೇ ಹೇಳಿದೆ, ಮಿರಾಕಲ್ಸ್ ಬರ್ತಾ ಇರುತ್ತೆ. ಆ ಮಿರಾಕಲ್ಸ್ ಫಸ್ಟ್ ಅಟ್ರಾಕ್ಟ್ ಆಗ್ಬಿಡ್ತು ಅಂದ್ರೆ that will be ಅನ್ನೋದು ಲೈಫ್ಲಿ ಇನ್ನೊಂದು ಬ್ರೈಟ್ನೆಸ್ ಬರುತ್ತೆ.
ಶಿವಣ್ಣ, ಆ, ತಾತನ ಹುಟ್ಟುಹಬ್ಬದ ದಿನನೇ ಮೊಮ್ಮಗಳ ನಿರ್ಮಾಣದ ಸಿನಿಮಾ ನಮಗೂ ಕೂಡ ತುಂಬಾ ಖುಷಿಯಾದಂತ ವಿಚಾರ. ಅದರಲ್ಲೂ ಏನು ಜನಕ್ಕೆ ಇಷ್ಟ ಆಗಿರೋದು ಕತೆ ನರೇಶನ್ ವಿಚಾರದಲ್ಲಿ ಅವ್ರ ಕೋಇನ್ಸಿಡೆನ್ಸ್ ಆಶೀರ್ವಾದ ಹೇಗಿರೋದು, ಅಪ್ಪಾಜಿ ಆಶೀರ್ವಾದ.
ಅಮ್ಮ ಇಲ್ಲ, ಖಂಡಿತಮ್ಮ, ಏನಿಲ್ಲ. ಅಪ್ಪಾಜಿ ಯಾವಾಗ ಯಾವ ಏನು ಹೇಳ್ತಾರೆ, ಅಭಿಮಾನಿಗಳು ದೇವ್ರಂತೆ. ವೈ ವೈ they say ಅಂದರೆ ಅವ್ರು ನೋಡಿ ಅಪ್ರಿಷಿಯೇಟ್ ಮಾಡಬೇಕು. ಯಾಕಂದ್ರೆ ನಾವು ಮಾಡಿದ್ರೆ ಜನಗಳಿಗೋಸ್ಕರ, ಅವ್ರಿಗೆ ತಲುಪ್ತಾ ಓಕೆ. ಇವತ್ತು ಯಾವುದೊಂದು ರಿವ್ಯೂಸ್ ನೋಡಿದೆ, ಅದು ನಮ್ಗೆ ಹೆಮ್ಮೆ ಅನ್ಸುತ್ತೆ. ಅಂದರೆ ಕನ್ನಡ ಸಿನಿಮಾ ಬೇರೆ ರೀತಿಲಿ ಗೆದ್ದಿದೆ ಅಂದರೆ that's a very good sign. ಒಂದು ಡೈರೆಕ್ಟರ್ ಬಂದು ಈ ರೀತಿ ಗೆಲ್ಸಿದಾರೆ ಗೆಲ್ಸಿದ್ದಾರೆ, ಒಂದು ನ್ಯೂ ಫಾರ್ಮೇಟ್ ತಗೊಂಬಂದಿದ್ದಾರೆ ಇಂಡಸ್ಟ್ರಿಗೆ ಅಂದರೆ it's well and good. ಯಾರು ಯೋಚನೆ ಮಾಡಲ್ಲ, ಬರೀ ನಾವು ಕಮರ್ಷಿಯಲಾಗಿ ದುಡ್ಡು ಮಾಡ್ಬಿಡ್ಬೋದು, ಒಂದು ಐದು ಫೈಟ್ ಇಡ್ಬೋದು, ಒಂದು ಮೂರು ನಾಲ್ಕು ಡ್ಯೂಯೆಟ್ ಇಡ್ಬೋದು, ಫಾರಿನ್ಗೆ ಹೋಗಿ ಒಂದು ಫಾರಿನ್ ಸಾಂಗ್ ಮಾಡಿಬಿಡ್ಬೋದು, ಇಲ್ಲ ಒಂದು ಐಟಮ್ ಸಾಂಗ್ ಮಾಡಿ, ಅದೆಲ್ಲ ಹೊರತುಪಡಿಸಿ ಹಾಡುಗಳು ನೋಡಿ. ರೊಮ್ಯಾಂಟಿಕ್ ಸಾಂಗ್ ಅಂತ ಬಂದಾಗ ಏನೋ ಒಂದು ಅವನೊಂದು ದಾ ಒಂದು ಒಂದು ಅದ್ರೇನೋ ಜಸ್ಟ್ ಲೈಕ್ ಒಂದು ವೇ, ಅವ್ನ ಅವ್ನ ಬದುಕಿಗೆ ಒಂದು ವೇ ಬಂತು, ಆ ಹುಡುಗಿ ಬಂತು ಮಾತಾಡ್ತು, ಅಲ್ಲಿಂದ ಒಂದು ಆ ವಾಕಿಂದ ಶುರು ಆಗುತ್ತೆ. ಯಾವ ವರ್ಷ ವಾಕಿಂಗ್ ಯಾಕೆ ಯಾಕೆ ವಾಕ್ ಅಂತ ಹೇಳ್ತಾರೆ ಅಂದರೆ, ನಾವು walking makes our life enlighten.
ನಾವು ಎಷ್ಟು ನಡಿತೀವೋ ಆ ಪಾತ್ ಬಂದ್ಬಿಟ್ಟು ನಮ್ಗೆ ಎನ್ಲೈಟ್ ಮಾಡುತ್ತೆ. ಒಂದೊಂದ್ಸತಿ ಏನಾಗುತ್ತೆ, ಅದು ರಿವರ್ಸ್ ಆಗುತ್ತೆ. ಬಂದು ಕೇಳಿದ ಲಾಸ್ಟ್ ಏನೋ ಅಗ್ರಿ ಮಾಡಿದಾಗ, let's wait for the destiny. See, that's another point. ಯಾಕೆ
ಡೈರೆಕ್ಷನ್ ಮತ್ತೆ ಆಕ್ಟಿಂಗ್ ಅಲ್ಲಿ ನಮ್ಗೆಲ್ಲೂ ಹೊಸದು ಅಂತ ಅನಿಸ್ಲಿಲ್ಲ. vamshi ಅವರು ಆಕ್ಟಿಂಗ್ ಮಾಡೋದು, ಡೈರೆಕ್ಷನ್ ಆಗಲಿ ಪರ್ಫೆಕ್ಟ್ ಅಂತ ಅನ್ನಿಸ್ತು. ಅಂದ್ರೆ ಅವ್ರು ನಾಲ್ಕೈದು ಸಿನಿಮಾ ಮಾಡಿ ಆ ಒಂದು ಅನುಭವ ಇರುವಂತ ವ್ಯಕ್ತಿ ಮಾಡಿರುವಂಥದ್ದು. ಅಂದ್ರೆ ನಿವೇದಿತಾ ಮೇಡಮ್ ಅವ್ರದ್ದು ಸೆಲೆಕ್ಷನ್ ರೈಟ್ ಆಯ್ತು ಅಂತ ಅನ್ಸುತ್ತೆ.
ಇಲ್ಲ, ಯಾ ನಿವೇದಿತಾ ಮೇಡಮ್ ಸೆಲೆಕ್ಟ್ ಮಾಡಿದ್ರು ಅವ್ರು ಮಾಡೋರು ಮಾಡಬೇಕಲ್ಲ. ಯಾಕಂದರೆ ಏನೇ ನಾವು ಸೆಲೆಕ್ಟ್ ಮಾಡ್ಬೋದು, ಸಪೋರ್ಟ್ ಮಾಡ್ಬೋದು ನಾವೂ. ಬಟ್ ಅಪಾರ್ಟ್ ಫ್ರಮ್ that, ಯಾಕಂದರೆ ಮೊದಲಿಂದ ನನಗೆ ಇಂಡಸ್ಟ್ರಿ ನಾನು ಬ- ಬೇರೆ ಬೇರೆ ಕ ವೆಬ್ ಸೀರೀಸ್ ನೋಡ್ಬೇಕನ್ನೋದು ಅಂದಿದ್ದೆ. ನಿವಿ ನಿವೇದನೆ ನಾನು ಸ್ಟಾರ್ಟ್ ಮಾಡಿದ್ದು. ಆ ಕೋವಿಡಿಂದ ಹೇಳಿ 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 ವೆಬ್ ಸೀರೀಸ್ ನೋಡೋಕೆ ಶುರು ಮಾಡಿದೆ. ಆಮೇಲೆ ನನಗೂ ಒಂದು ವಿಷನ್ ಚೇಂಜ್ ಆಯಿತು. ಇಲ್ಲ, ನಾನು ಏನು ಫಸ್ಟ್ ಹೇಳಿದ ತಕ್ಷಣ ನಾನೇನು ಕನ್ಸು ಬಿದ್ಬಿಡಲ್ಲ, ಬೇರೆ ರೀತಿ ಮಾಡ್ಬೋದು ಅಂತ. ನನಗೂ ತಿದ್ದೋರು ಬೇಕು. ಹೇಳ್ಬೋದು, ಏನಪ್ಪ ಶಿವಣ್ಣ ಹಂಗೆ ಹೇಳ್ತಾರಂತ. ಇಲ್ಲ, what ever it is, ನಾವು ಒಂದು ಪಾಯಿಂಟಿಂದ ಹೋಗ್ತಾ ಇರ್ತೀವಿ, ಅದರಿಂದ ಆಚೆ ಬರ್ಬೇಕು ಅಷ್ಟೇ.
ಶಿವಣ್ಣ, ಆ, ಸಿನಿಮಾದಲ್ಲಿ ಒಂದಿಷ್ಟು ಅಪ್ಪ ಅಂದ್ರೆ ಅಣ್ಣ ಅಲ್ಲಲ್ಲಿ ಬಂದು ಹೋಗ್ತಾ ಇರೋದು ಅದೆಷ್ಟು ಖುಷಿ ಅನ್ಸುತ್ತು ಅಂತ ಹೇಳಿ.
ಅಂದರೆ ಅವಾಗಲೇ ಆ ಕಾಲದಲ್ಲಿ ಥಿಂಕ್ ಮಾಡಿದ್ದಾರೆ ನೋಡಿ. ಸಿ, ಅವರು ಉದಯ್ ಶಂಕರ್ಲ ಯಾಕೆ ನಾವು ಉದಯ್ ಶಂಕರ್ ಮಿಸ್ ಮಾಡ್ಕೋತಿದೀವಿ ಅಂದರೆ, ಅವ್ರು ಆಗಲೇ ಮುಂದಿನ ಭವಿಷ್ಯನ ಸೀಡ್ ಮಾಡಿ ಹೊಂಟೋದ್ರು. ಅದಕ್ಕೆ ಅಪ್ಪಾಜಿ, ವಿಷ್ಣುವರ್ಧನ್ ಅವ್ರದೆಲ್ಲ ಯಾತಕ್ಕೆ ನಾವು ಆ ಸಿನಿಮಾಗಳನ್ನ ರೆಫರೆನ್ಸ್ ತಗೋತೀವಿ ಅಂದರೆ, ಅವ್ರು ಮಾಡೋಂಥ ಒಂದೊಂದು ಪಾತ್ರ, ಒಂದೊಂದು ಇದಿದೆಯಲ್ಲ, that will always help the upcoming peoples. ಅದು ಒಂದು ಇನ್ಸ್ಪಿರೇಷನ್ ಅವ್ರಿಗೆ.
ಗೀತಕ್ಕ.
ಪ್ರೊಡಕ್ಷನ್ ವಿಚಾರದಲ್ಲಿ ಎಲ್ಲೂ ಕಾಂಪ್ರಮೈಸ್ ಇಲ್ಲ. ಮತ್ತೆ ಹೊಸದೊಂದು ಲೋಕ ಕಟ್ಕೊಂಡಿದ್ದಾರೆ. ಕಲರ್ ಕಾಂಬಿನೇಷನ್ ಅಲ್ಲಿ, ಆ ಗ್ರೇಡಿಯಂಟ್ಸ್ ಆಗಲಿ ಮತ್ತೆ ಕ್ಯಾಮ್ರಾ ವರ್ಕ್ ಅಲ್ಲಿ ತುಂಬಾ.
Sorry, can you repeat it? I couldn't hear you.
ಅದೇ ಕಾಂಪ್ರಮೈಸೇ ಇಲ್ಲ.
ಪ್ರೊಡಕ್ಷನ್ ವಿಚಾರದಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲದೆ ಸಿನಿಮಾ ಮಾಡ್ಕೊಟ್ಟಿದ್ದಾರೆ ನಿವೇದಿತಾ ಅವರು. ಸೊ ಪ್ರೊಡಕ್ಷನ್ ಮೊದಲ ಸಿನಿಮಾ.
ಹೌದು, ನಮ್ಮ ಪ್ರೊಡಕ್ಷನ್ನು. ಆಮೇಲೆ vamshi ಅವ್ರ ಡೈರೆಕ್ಟರು ಮತ್ತು ಆ್ಯಕ್ಟರ್ ಆಗಿ ಮಾಡ್ಬೇಕಾದ್ರೆ it's very difficult to do both the jobs. So we just supported them ಅಷ್ಟೇ. ಇನ್ನು ಉಳಿದಿದ್ದೆಲ್ಲ ಅವರೇ ಮಾಡ್ಕೊಂಡಿದ್ದಾರೆ. That's not interference ಏನೂ ಇರಲಿಲ್ಲ. So we have given them the complete support to all of them. And there are so many things which are nice in the movie. Inside, when we go, we think of uh, Vamshi and go. While we come out, we are uh, saying Vicky's name. So that is very nice. Uh, you know, uh, liked all that, and his cameo is very good. ಒಂದು ಐದು ನಿಮಿಷ ಕೊಟ್ಟರು ಡೈರೆಕ್ಟ್ರು, ಅಷ್ಟೇ ಅಷ್ಟನ್ನೇ ಅವ್ರು ಚೆನ್ನಾಗಿ ಮಾಡಿದ್ದಾರೆ. It's very nice. On the whole, I feel that one man show. It's Vamshi's this one to everything.
Production ವಿಚಾರದಲ್ಲಿ ಏನಾದ್ರು ಟಿಪ್ಸ್ ಕೊಟ್ಟಿದ್ರ
ಇಲ್ಲಿ ಮಾತಾಡಿ.
ಹಾಂ ಹಾಂ ಏನು?
ನಿವೇದಿತಾ ಅವರಿಗೆ? ಏನಾದ್ರು ಟಿಪ್ಸ್ ಕೊಟ್ಟಿದ್ದೀರಾ ಅಂತ
ವಿಚಾರದಲ್ಲಿ ಟಿಪ್ಸ್
ಹಾಂ,
ಪ್ರೊಡಕ್ಷನ್.
ಕೊಟ್ಟಿದ್ದೀರಾ?
ಪ್ರೊಡಕ್ಷನ್ ವಿಚಾರದಲ್ಲಿ ನಾವು ಡಿಸ್ಕಸ್ ಮಾಡ್ಕೊಂಡೇ ಮಾಡ್ತೀವಿ. It's not that, but she can handle. Next film I think release.
ಈಗ ಒಂದಿಷ್ಟು ಕಂಟೆಂಟ್ಗಳು ಡಿಪ್ರೆಷನ್ಗೆ ಹೋದಾಗ ಹೆಂಗಿರತ್ತೆ, ಅದರಿಂದ ಹೊರ ಬರೋದು ಹೆಂಗೆ ಅಂತ ಒಂದಿಷ್ಟು ತೋರಿಸಿದಾರ. ಸಿನಿಮಾ ನೋಡ್ಬೇಕಾದ್ರೆ ಒಂದಿಷ್ಟು ನೀವು ಹೋಗಿರುವಂತದ್ದು ಅಥವಾ ಆ ಕಳ್ಕೊಂಡಂತ ಫೀಲ್ಗಳೇನಾದ್ರೂ ನೆನಪಿ ಬರ್ತಾ ಇತ್ತಾ?
Course yes. ನಾನು ಇದನ್ನು ಫಸ್ಟ್ ಡೇನೇ ಹೇಳಿದೆ. ನಮ್ಮನೇಲಿ ಹೋಮ್ ಥಿಯೇಟ್ರಲ್ಲಿ ನೋಡಿದಾಗಲೇ ನಮ್ಮ vamshi ಗೆ ನೀವೀಗ ಹೇಳಿದೆ ನಾನು, because it makes me think of my parents and his birthday scene, he's there and she's there talking. ಆ ಥರ ಎಷ್ಟೊಂದಿದೆ ಅಲ್ಲಲ್ಲಲ್ಲಿ ಬಂದಿದೆ ಅದು. That is what I like most. Is again have to say it's one man show, is done very
Nivedita ಅವರೇ, ಮೊದಲ ಸಿನಿಮಾ ಚೊಚ್ಚಲ ಸಿನಿಮಾಗೆ ಈ ರೀತಿಯ ರೆಸ್ಪಾನ್ಸ್ ದೊಡ್ಡ ಮಟ್ಟದಲ್ಲಿದೆ.
ಅದು ಅಲ್ಲದೆ ಒಂದು ಸಾರಿ, ಏನಾಗುತ್ತೆ ಈ ಬರ್ತ್ಡೇ ಇನ್ಸಿಡೆಂಟ್ ಹೇಳಿದ್ರೆ ನನಗೂ ಅದೇನಾಗುತ್ತೆ ಅಂದರೆ ಎವ್ರಿ ಇಯರ್ ಬಂದಾಗ ಅಪ್ಪಾಜಿ ನಲ್ವತ್ತು ವರ್ಷ ಆಗೋಯ್ತಾ ನಿಮ್ಮ ಮಗನಿಗೆ, ಬಟ್ ಬಂದ್ರೆ ಐವತ್ತು ವರ್ಷ ಆಗೋಯ್ತಾ, ಇಷ್ಟು ವಯಸ್ಸು ಅಂದರೆ ಅವ್ರು ಆ ವರ್ಡ್ಸ್ ಇದೆಯಲ್ಲ, ಅದು ಎಷ್ಟೇ ವರ್ಷ ಅವ್ರು ಇಲ್ಲ ಅಂದ್ರೂ ಅದು ರಿಂಗ್ ರಿಂಗ್ ಆಗ್ತಾ ಇರುತ್ತೆ.
Sorry ಅಮ್ಮ.
ನನಗೆ ಅವಾಗ ಅರವತ್ತು ವರ್ಷ ಆಯಿತು, ಅಪ್ಪಾಜಿ ಇದ್ರೆ ಹಿಂಗೆ ಹೇಳ್ಬೋದಲ್ಲ, ಸಿ ಬದ್ ಯಾವ ನೆನಪಿದ್ರೆ ಬದುಕಬೇಕಷ್ಟೇ. ಇದ್ರಲ್ಲಿ ಬಂದ್ಬಿಟ್ಟು ಹೆಂಗೆ ಬದುಕೋದನ್ನು ತೋರಿಸಿದ್ದಾರೆ ಅಷ್ಟೇ. That's what we have to relate our self. ಒಬ್ಬೊಬ್ಬರು ರಿಲೇಟ್ ಆದಾಗ ಏನಾಗುತ್ತೆ ಅಂದರೆ ಸ್ಟೋರಿ ಚೆನ್ನಾಗಿ ಅರ್ಥ ಆಗುತ್ತೆ, ನೋಡ್ಬೇಕಂದ್ರೆ ವಿಷನ್ನು, ಆ thought that was really brilliant. So ಅದಕ್ಕೆ ಎಷ್ಟು ಖರ್ಚಾಯ್ತು ಅಂತ ನೋಡಬಾರ್ದು, ಎಷ್ಟು ಕರೆಕ್ಟಾಗಿ ಮಾಡಿದ್ದೀವಿ, ಸಿನ್ಸಿಯಾರಿಟಿ ಇರಬೇಕು ಮಾಡಬೇಕಾದ್ರೆ. ಏನೋ ಸುಮ್ಮನೆ ಖರ್ಚು ಮಾಡೋದಲ್ಲ, ಬಟ್ ಸಿನ್ಸಿಯರಾಗಿ ಮಾಡಿದ್ದೀವಿ. ಆ್ಯಂಡ್ ಜನ ಇವತ್ತು ಇಷ್ಟು ಮಟ್ಟಿಗೆ ರಿವ್ಯೂಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ ಅಂದರೆ we are very happy. And ಇನ್ನು ಜನ ಬಂದು ನೋಡಬೇಕು, ಯಾಕಂದರೆ ಆ feel of the film should they should understand, ಈ ರೀತಿ ಸಿನಿಮಾನು ಹಿಂಗೆ ಮಾಡ್ತಾರಲ್ಲ ಇಲ್ಲಿ ಅನ್ನೋದು ಬರಬೇಕು.
And one more thing is we have to talk about Rachana Inder also.
ಹಾಂ ಹಾಂ
Whatever she has done, it's very cute. The duet song between bo- both of them, it's very nice, very neat. So I like that also more.
Very neat,
Not yours.
Very neat.
ನಿನ್ನ ನಿನ್ನ ಬಿಟ್ಟು.
ನಮ್ಮನ್ನ ಬಿಟ್ಟು ಅಂತ ಹೇಳಿದ್ರು. ಓಕೆ, ಆ್ಯಕ್ಚುಲಾಗಿ ಆ ಸಾಂಗ್ ನೋಡಿ, ಡ್ಯಾನ್ಸ್ ಅಂದರೆ ಆಡಂಬರವಾಗಿಲ್ಲ, ಬಟ್ ಆ ಸಾಫ್ಟ್ನೆಸ್ಲು ಆ ಒಂದು ಬ್ಯೂಟಿಫುಲ್ ಸ್ಟೈಲ್ ಇದೆ. ಅದು ರಾಹುಲ್ ಮಾಸ್ಟರ್ಗೆ ಹ್ಯಾಟ್ಸ್ ಆಫ್ ಹೇಳಬೇಕು. The way and way the both of them have dance, it's very beautiful.
Correct.
ನೋಡೋಕೆ ಸಿಂಪಲಾಗಿ ಕಾಣುತ್ತೆ, ಬಟ್ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಆ ಫೀಲ್ಲಿ ಆಡಿದ್ದಾರೆ ಇಬ್ಬರು. That is
ಆ vamshi ಅವರು ಡಾನ್ಸೇ ಬರಲ್ಲ ಅಂತಿದ್ರು, but both of them have done very well, very nice.
ಚೆನ್ನಾಗಿ ಮಾಡಿದ್ದಾರೆ Both. ಹಾಂ,
Nivedita ಅವರೇ, ಚೊಚ್ಚಲ ಸಿನಿಮಾ ಈ ರೀತಿಯ ಒಂದು ಒಳ್ಳೆ ರೆಸ್ಪಾನ್ಸ್ ಮತ್ತೆ ನಿಮ್ಮ ಕತೆ ಆಯ್ಕೆ ಬಗ್ಗೆ ಜನ ಮಾತಾಡ್ತಿದ್ದಾರೆ.
ಅಮ್ಮ.
ಅಣ್ಣ ಹೇಳ್ದಂಗೆ ಯಾವುದೇ ರೀತಿ ಸಿನಿಮಾನಾದ್ರೂ ಮಾಡ್ಬೋದು, ಅತ್ಯಂತ ಕಾಡುವಂತ ಸಿನಿಮಾ ಮಾಡೋದು ಮೊದಲ ಸಿನಿಮಾ ಸಿಗೋದು ಒಂದು ಬ್ಲೆಸಿಂಗ್ಸ್ ಅಂತಾನೆ ಹೇಳ್ಬೋದು, ಒಂದು ಒಳ್ಳೆ ಸಿನಿಮಾ. ಈ ಖುಷಿ ವಿಚಾರದಲ್ಲಿ ಹೇಳೋದು.
ತುಂಬಾ ಖುಷಿ ಆಗ್ತಾ ಇದೆ. ಅಂದ್ರೆ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಇಂಡಸ್ಟ್ರಿಯಿಂದಾನು, ಮೀಡಿಯಾಯಿಂದಾನು, ಆಡಿಯನ್ಸಿಂದಾನು ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. So we are all very happy.
ಸಿನಿಮಾದ ಪ್ರೊಡಕ್ಷನ್ ಹೆಸರಲ್ಲೇ ಇದೆ ಸಿನಿ ಸರ್ವಿಸಸ್ ಅಂತ. ಸಿನಿ ಮತ್ತು ಸರ್ವಿಸ್ ಅಂತಾನೆ ಹೇಳ- ಹೇಳ್ಬೋದು ಆಕ್ಚುಲಿ. ಯಾಕಂದ್ರೆ ನಿಮ್ಮ ಮೊದಲ ಸಿನಿಮಾದ ಆಯ್ಕೆಯಿಂದನೇ ಗೊತ್ತಾಗ್ತಿದೆ ಸಿನಿಮಾ ಲ್ಯಾಂಡ್ಗೆ ಸರ್ವಿಸ್ ಮಾಡೋಕ್ಕೋಸ್ಕರ, ಸೇವೆ ಮಾಡೋಕ್ಕೋಸ್ಕರ ಮಾಡಿದ್ರಿ ಅಂತ.
ಸಾರಿ,
ಸಿನಿಮಾ ಲ್ಯಾಂಡ್ಗೆ ಸೇವೆ ಮಾಡೋಕ್ಕೋಸ್ಕರನೇ ಬಂದಿದ್ರಿ ಅಂತ ಟೈಟಲ್ ಗೊತ್ತಾಗ್ತಿದೆ.
ಸರ್ವಿಸ್ ಹೆಸರು
ಹೌದು, ಅಂದರೆ ಎಲ್ಲ ಆಸ್ಪೆಕ್ಟಲ್ಲೂ ನಾವು ಟಾಪ್ ಕ್ವಾಲಿಟಿ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀವಿ and I think we have achieved.
Next ಯಾವ ತರ ಪ್ಲಾನಿಂಗ್ ಇದೆ? ಈಗ ಫಸ್ಟ್ ಸಿನಿಮಾ ಆಯ್ತು, ನೆಕ್ಸ್ಟ್ ಯಾವ ತರ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಅದು ನೋಡಬೇಕು, ಸ್ಕ್ರಿಪ್ಟ್ಸ್ ಕೇಳ್ತಾ ಇದ್ದೀವಿ, ಸೊ ವೆರಿ ಸೂನ್.
ನಿವೇದಿತಾ ಮೇಡಮ್ ಅವರಿಂದ ಹ್ಯಾಟ್ರಿಕ್ ಸಿನಿಮಾಗಳನ್ನ ಸಕ್ಸಸ್ ಬಯಸ್ತಾ ಇದ್ದೀವಿ. ಅಣ್ಣ ಅವ್ರು ಹೆಂಗೆ ಹ್ಯಾಟ್ರಿಕ್
ಹ್ಯಾಟ್ರಿಕ್
Hat-trick, hat-trick.
Yeah, maybe.
ಅವ್ರು ಹೇಳಿದಕ್ಕೆ ಸರ್ವಿಸ್ ಕೈಂಡ್ ಕೈಂಡ್
ಈಗ ಜೈಕಾರ ಕೇಳ್ತಾ ಇದ್ವಿ. ಈಗ ಅಜ್ಜಿಯಿಂದ ಸ್ಟಾರ್ಟ್ ಆಯ್ತು, ಪಾರ್ವತಮ್ಮ ಅವರಿದ್ದು, ಅಮ್ಮ ಅಂದಿದ್ದು, ಈಗ ನಿಮ್ಮ ಹೆಸರಲ್ಲೂ ಜೈಕಾರ ಸ್ಟಾರ್ಟ್ ಆಗಿದೆ. ದೊಡ್ಡ ಮನೆಯಿಂದ ಯಾವುದೇ ಸಿನಿಮಾ ಬರಬೇಕು ಒಂದು ದೊಡ್ಡ ನಿರೀಕ್ಷೆ ಅಂತ ಇರುತ್ತೆ. ಆ, ಭಾರ ಅನಿಸ್ತಾ ಇದೆಯಾ ಅಥವಾ ಜವಾಬ್ದಾರಿ ಹೇಗೆ ಕಾಡ್ತಾ ಇದೆ?
ಅಂದರೆ ರೆಸ್ಪಾನ್ಸಿಬಿಲಿಟಿ ಇದೆ, ಬಟ್ ಅಜ್ಜಿ ಜೊತೆ I can't compare myself. ಅಂದರೆ ನಾನು ಬರೀ ಒನ್ ಸಿನಿಮಾ ಮಾಡಿರೋದು, but I try my best to give the best.
ಅಜ್ಜಿ ಮತ್ತೆ ಅಮ್ಮ ಆದ್ಮೇಲೆ ನಮಗೂ ಒಂದು ಖುಷಿ ಇದೆ ಅಣ್ಣ, ನಮ್ಮ ಜನ್ರೇಷನ್ ಒಬ್ರು ಕೂಡ ಅಣ್ಣ ದೊಡ್ಡ ಮನೆಯಿಂದ ಒಂದು ನಿರ್ಮಾಪಕರು ಬಂದ್ರು ಅಂತ ಹೇಳಿ ನಮ್ಮ ಜನ್ರೇಷನ್ ಒಬ್ರು ಸ್ಟಾರ್ಟ್ ಆಗಿದ್ದಾರೆ ಅಂತ ಹೇಳಿ ಖುಷಿ ವಿಚಾರ. ಆಲ್ the best ಅಣ್ಣ.
ನಮಗೆಲ್ಲ ವಯಸ್ಸಾಯ್ತು ಅಂತೀಯ.
ನಮಗೂ ಆಗೋಯ್ತಲ್ಲ.
It's okay.
Nivedita ಅವರೇ, ಹೊಸಬ್ರಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟು ಸಿನಿಮಾಗಳನ್ನ ಮಾಡ್ತಾ ಹೋಗ್ತೀರಾ ಅಥವಾ ಆಲ್ರೆಡಿ ಸ್ಟ್ಯಾಂಡಿಂಗ್ ಹೀರೋಗಳಿಗೂ ಸಹ ಮಾಡ್ತೀರಾ?
ಸಕ್ಸಸ್
ಅಂದರೆ ಡಿಪ್ ಸ್ಕ್ರಿಪ್ಟ್ ಮೇಲೆ ಡಿಪೆಂಡ್ ಆಗುತ್ತೆ, ಬಟ್ ಮೇನ್ಲಿ ನ್ಯೂ ಕಮರ್ಸ್ ಮೇಲೆ ಫೋಕಸ್ ಮಾಡಬೇಕು ಅಂತ ಪ್ಲ್ಯಾನ್ ಇದೆ.
ಸಕ್ಸಸ್ ರ್ಯಾಲಿ ಹೆಂಗ್ ಸಾಗತ್ತೆ? ಈಗ ಎಲ್ಲಿ ಆಯ್ತು, ಇನ್ನೆಲ್ಲೆಲ್ಲಿ ಹೋಗ್ಬೇಕು ಅನ್ಕೊಂಡಿದ್ದೀರಾ?
ಅಂದರೆ ಬೇರೆ ಥಿಯೇಟರ್ಸ್ನೆಲ್ಲ ವಿಸಿಟ್ ಮಾಡೋ ಪ್ಲ್ಯಾನ್ಸ್ ಇದೆ. ಮೇ ಬಿ ಬೇರೆ ಸಿಟೀಸ್ನ ಪ್ಲ್ಯಾನ್ ಮಾಡೋ ವಿಸಿಟ್ ಮಾಡೋ ಪ್ಲ್ಯಾನ್ಸ್ ಇದೆ, ಅನೌನ್ಸ್ ಮಾಡಿ.
vamshi.
ಮೊದಲಿಗೆ ಮೊದಲಿಗೆ ಎಲ್ಲರಿಗೂ thank you so much. ಎಲ್ಲರೂ ಬಂದು ನೀವು ನಮಗೆ ಸಪೋರ್ಟ್ ಮಾಡ್ತಿರೋದು. ಆ್ಯಂಡ್ ಇದೊಂದು ಹೊಸ ಪ್ರಯತ್ನ, ಬಟ್ ಹಂಗಂದ್ರೆ ತುಂಬ ವಿಭಿನ್ನವಾಗೂ ಇಲ್ಲ, ಮನ್ಸಿಗೆ ಹತ್ರ ಆಗುವಂಥ ಸಿನಿಮಾ. ಒಂದು ಹೊಸ ವೇಯಲ್ಲಿ ಒಂದು ಕತೆ ಹೇಳೋಕ್ಕೆ ಮುಂದೆ ಬಂದಿದ್ದೀವಿ. ಡೆಫಿನೆಟ್ಲಿ ನಿಮ್ಮ ಸಪೋರ್ಟೊಂದಿಗೆ ಇನ್ನಷ್ಟು ಭಾಳ ಜನಕ್ಕೆ ರೀಚ್ ಆಗಬೇಕು. ಮೋರ್ ದೆನ್ ಮನಿ, ಈ ಸಿನಿಮಾನ ಭಾಳಷ್ಟು ಜನ ನೋಡಬೇಕು. ಇದೊಂದು ಹೊಸ ಪ್ರಯತ್ನನ ಅವರು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಒಂದು ಪ್ರಯತ್ನ ಮಾಡಿದ್ದೀವಿ. ನಿಮ್ಗೆಲ್ಲರಿಗೂ ಕೇಳೋದೊಂದೇ, ಆದಷ್ಟು ಸಿನಿಮಾಗೆ ಸಪೋರ್ಟ್ ಮಾಡಿ, ಇನ್ನಷ್ಟು ಜನರು ಕನ್ನಡ ಸಿನಿಮಾಗೆ ಥಿಯೇಟ್ರಿಗೆ ಬಂದು ನೋಡೋ ಥರ ಮಾಡಿ. Thank you. And mainly ಇಷ್ಟು ಸಿನಿಮಾ ಇಷ್ಟು ಚೆನ್ನಾಗಿ ಮೂಡಿ ಬಂದಿರೋದಕ್ಕೆ ಕಾರಣ ಪ್ರೊಡಕ್ಷನ್ ಹೌಸ್ಗೆ thanks ಹೇಳಬೇಕು, ಶಿವಣ್ಣಗೆ, ಗೀತಾ ಮೇಡಮ್ಗೆ. And thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you.
ರಚನ್.
ಎಲ್ರಿಗೂ ನಮಸ್ಕಾರ. ನಮ್ಮ ಸಿನಿಮಾ firefly ಈಗ ರಿಲೀಸ್ ಆಗಿದೆ. ನಂಗೆ ತುಂಬ ಖುಷಿ ಇದೆ. ನಾನು ಸಿನಿಮಾನ ನಿಮ್ಮ ಜೊತೆಯಲ್ಲಿ ನೋಡ್ತಾ ಇರೋದೀಗ. ಆ್ಯಂಡ್ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಇದೊಂದು ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿರುವಂಥ ಸಿನಿಮಾ ಅಂತಲೇ ಹೇಳ್ಬೋದು. ಆ್ಯಂಡ್ ಇದಕ್ಕೆಲ್ಲ thanks ಹೇಳಬೇಕಾಗಿರೋದು ಅಗೇನ್ ಪ್ರೊಡಕ್ಷನ್ ಹೌಸ್ಗೆ, because ಅವ್ರು ಅಷ್ಟು ಸಪೋರ್ಟ್ ಮಾಡಿದ್ದಾರೆ, ಅವ್ರ ಫ್ಯೂಚರ್ ಜನ್ರೇಷನ್ಗೂ ಆಪರ್ಚುನಿಟೀಸ್ ಕೊಡ್ತಾ ಇದ್ದಾರೆ. ಆ್ಯಂಡ್ ನಮ್ಮ ಇಂಡಸ್ಟ್ರಿನೂ ಬೆಳಿಬೇಕು ಅಂತ ಅವರು ತುಂಬ ಪ್ರಯತ್ನ ಪಡ್ತಾ ಇದ್ದಾರೆ. And this is very much important. And ಸಿನಿಮಾ ಚೆನ್ನಾಗಿ ಬಂದಿದೆ ಅಂತ ನಂಗೆ ಅನಿಸ್ತಾ ಇದೆ. ನಂಗೆ ತುಂಬ ಖುಷಿ ಇದೆ ಸಿನಿಮಾ ನೋಡ್ತಾ ಇದ್ದಾಗ. ಆ್ಯಂಡ್ ಅದ್ಭುತವಾಗಿ ಬಂದಿದೆ ಅಂತ ನಂಗೆ ಅನಿಸ್ತಾ ಇದೆ. ನಿಮಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಪ್ಲೀಸ್ ಬಂದು ನಮ್ಮ ಸಿನಿಮಾ ನೋಡಿ ಥಿಯೇಟರ್ಸಲ್ಲಿಗೆ.
Thank you.
ಕೇಳ್ತಾ ಇದ್ದೀರಾ?